ಏನಾಯ್ತು?
ಪಾಪ ಅಮ್ಮ, ಇವರಿಗೆಲ್ಲ ಎಷ್ಟು ಕಷ್ಟ ಅಲ್ಲ?
ಇಲ್ಲಿ ನೋಡ್ಕಂದಮ್ಮ, ಇವರಿಗೆಲ್ಲ ಕಷ್ಟ ಆಗ್ಬಾರ್ದು ಅಂತಾನೆ ಸರ್ಕಾರದವರು, ಕಾರ್ಮಿಕ ಇಲಾಖೆಯವರು ಮತ್ತೆ ಮಿನಿಸ್ಟರ್ ಸಂತೋಷ್ ಲಾಡ್ ಅವರು ಇವರಿಗೆಲ್ಲ ತುಂಬಾ ಸೌಲಭ್ಯಗಳನ್ನ ಯೋಜನೆ ಮುಖಾಂತರ ತಂದಿದ್ದಾರೆ.
ಏನೇನ್ ಸೌಲಭ್ಯ ಅಮ್ಮ?
ಕಂದಮ್ಮ, ಒಂದ ಎರಡ ಫ್ರೀ ಹೆಲ್ತ್ ಚೆಕಪ್ ಆಗಿರ್ಬೋದು, ಆಮೇಲೆ ನನ್ನಂತ ನಿನ್ನಂತ ತಾಯಿ ಮಗು ಕಾರ್ಮಿಕರಲ್ಲಿದ್ರೆ ಅವರಿಗೆ ಸಹಾಯ ಹಸ್ತ ಆಗಿರ್ಬೋದು, ಆಮೇಲೆ ಆ ಮಗು ದೊಡ್ಡದಾಗಿ ಓದಕ್ ಹೋಗುತ್ತಲ್ಲ ಅವರಿಗೆ ಎಜುಕೇಶನ್ಗೆ ಸಹಾಯ ಆಗಿರ್ಬೋದು, ಶೈಕ್ಷಣಿಕ ಸಹಾಯ ಅಂತಾರೆ ಅದಕ್ಕೆ. ಈ ತರ ಹತ್ತು ಹಲವಾರು ಸ್ಕೀಮ್ ನ ಇವರಿಗೆ ಅಂತಾನೆ ತಂದಿದ್ದಾರೆ ಸರ್ಕಾರದವರು.
ಹಾಗಾದ್ರೆ ಇವರೆಲ್ಲ ಈ ಸೌಲಭ್ಯ ತಗೋಬೋದಲ್ಲ ಅಮ್ಮ?
ತಗೋಬಹುದು ಕಂದಮ್ಮ, ಆದ್ರೆ ಅದಕ್ಕೆ ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡ್ಕೊಂಡ್ರೆ ಮಾತ್ರ ಈ ಸೌಲಭ್ಯನ ಕೊಡ್ತಾರೆ. ಅವರು ರಿಜಿಸ್ಟರ್ ಮಾಡ್ಕೊಂಡ್ರೆ ಅವರಿಗೆ ಅಂತಾನೆ ಒಂದು ಕಾರ್ಡ್ ಕೊಡ್ತಾರೆ. ಕಾರ್ಡ್ ಅನ್ನ ಯಾರು ಹೊಂದಿರ್ತಾರೋ ಅವರಿಗೆ ಎಲ್ಲಾ ಸೌಲಭ್ಯಗಳು ಸಿಗತ್ತೆ.
ಅವ್ರಿಗೆ ಹೇಗ್ ಗೊತ್ತಾಗುತ್ತೆ ಅಮ್ಮ?
ಕಂದಮ್ಮ, ಇವರಿಗೆ ಅಂತಾನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೇಜ್ ಇದೆ. ಅದನ್ನ ಫಾಲೋ ಮಾಡಿದ್ರೆ ಇರೋ ಯೋಜನೆ ಬಗ್ಗೆ ಅಥವಾ ಬರೋ ಹೊಸ ಯೋಜನೆಗಳ ಬಗ್ಗೆ ಗೌರ್ಮೆಂಟ್ ಅವರು ಎಲ್ಲಾ ಮಾಹಿತಿನ ಅದ್ರಲ್ಲಿ ಹಾಕ್ತಾ ಇರ್ತಾರೆ. ಅಕಸ್ಮಾತ್ ಕಟ್ಟಡ ಕಾರ್ಮಿಕರಿಗೆ ಇದ್ರ ಬಗ್ಗೆ ಅರಿವಿಲ್ದಿದ್ರೆ ನಮ್ಗೆ ಅಥವಾ ನಮ್ ಸುತ್ತಮುತ್ತಲಿರೋ ಕಾರ್ಮಿಕರಿಗೆ ನಾವ್ ಅದನ್ನ ತಿಳಿಸಿ ಹೇಳಿದ್ರೆ ಅವರಿಗೆ ಇದ್ರ ಬಗ್ಗೆ ಗೊತ್ತಾಗತ್ತೆ.